ಇದು ನಮ್ಮ ಆನೇಕಲ್ ತಾಲೂಕಿನ ಅತಿ ದೊಡ್ಡ ಕೆರೆ, ಮುತ್ತನಲ್ಲೂರಿನ ಕೆರೆ. ಇವತ್ತು ಕೆರೆ ಸಂಪೂರ್ಣವಾಗಿ ಕಲುಷಿತವಾಗಿದೆ. ಕೆರೆ ತುಂಬ ವಾಟರ್ ಸೊಪ್ಪು ತುಂಬಿಕೊಂಡಿದೆ. ಮತ್ತು ಈ ಕೆರೆಯಲ್ಲಿರ್ತಕ್ಕಂಥ ನೀರು ಕೂಡ ಯಾವುದೇ ಕಾರಣಕ್ಕೂ ಪಕ್ಷಿಗಳು, ಪ್ರಾಣಿಗಳು, ಜನರು ಉಪಯೋಗಿಸಲಿಕ್ಕೆ ಯೋಗ್ಯವಲ್ಲದ ನೀರಾಗಿ ಮಾರ್ಪಟ್ಟಿದಾಗಿದೆ. ಕಾರಣಪ್ಪ ಏನಂತ ಹೇಳಿದ್ರೆ, ಈ ಕೆರೆಗೆ ಚಂದಾಪುರದ ಚೋಳರ ಕೆರೆ ಆದಿಯಾಗಿ ಇವತ್ತು ಎನ್ನಾಗರದ ಕೆರೆ ತುಂಬಿ ಆ ಕೆರೆಯಿಂದ ಬಂದಿರತಕ್ಕಂಥ, ಅಲ್ಲಿಂದ ಚಂದಾಪುರ ಚೋಳರ ಕೆರೆಗೆ ಬಂದು ಆ ಭಾಗದಲ್ಲಿರ್ತಕ್ಕಂಥ ಸ್ಥಳೀಯ ಕಾರ್ಖಾನೆಗಳು, ಇತರೆ ಪ್ರತಿಷ್ಠಿತ ಆಸ್ಪತ್ರೆಗಳಿಂದ ಇವತ್ತು ಈ ಕೆರೆ ಸಂಪೂರ್ಣವಾಗಿ ಕಲುಷಿತ ನೀರಾಗಿ ಮತ್ತು ವಾಟರ್ ಸಪ್ಪಿಂದ ಸಂಪೂರ್ಣವಾಗಿ ತುಂಬಿ ಕೆರೆ ಕಲ್ಮಶವಾಗಿದೆ. ಇವತ್ತು ಈ ಕೆರೆಯಿಂದ ಸಾವಿರಾರು ಜನ ಹಿಂದೆ ಇದರ ಜೀವನವನ್ನು ಕಟ್ಕೊಂಡಿದ್ರು. ಆದರೆ ಇವತ್ತು ಯಾವುದೇ ಕಾರಣಕ್ಕೂ ಒಂದು ಪ್ರಾಣಿ, ಪಕ್ಷಿ, ಜಲಚರಗಳು ಕೂಡ ಇದರಲ್ಲಿ ವಾಸ ಮಾಡದ ರೀತಿಯಲ್ಲಿ ಇವತ್ತು ಈ ಕೆರೆ ಮಾರ್ಪಾಟಾಗಿದೆ. ದಯಮಾಡಿ ಇವತ್ತು ಪಕ್ಷಾತೀತವಾಗಿ ಈ ಒಂದು ಕೆರೆಯನ್ನು ಉಳಿಸಬೇಕಾಗಿದೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರಿರ್ಬೋದು, ನಾಗರಿಕರಿರ್ಬೋದು, ಎಲ್ರಿಗೂ ಕೂಡ ಈ ಕೆರೆಯಿಂದ ಮಾರಕ. ಹಾಗಾಗಿ ಇದನ್ನು ಇವತ್ತು ಇಷ್ಟು ದೊಡ್ಡ ಒಂದು ಕೆರೆ ಇವತ್ತು ಕಲುಷಿತವಾಗಿದೆ, ಕಲ್ಮಶವಾಗಿದೆ. ಇದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗ್ತದೆ. ಮತ್ತು ಸ್ಥಳೀಯ ಆಡಳಿತ ಕೂಡ ಎಚ್ಚೆತ್ಕೊಂಡು ಈ ಕೆರೆಯನ್ನು ಸ್ವಚ್ಛತೆಯನ್ನು ಮಾಡಬೇಕು ಅಂತೇಳಿ ಮನವಿ ಮಾಡಿಕೊಳ್ಳುವ ಇಂತಿ ವಿಶ್ವಾಸಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಾಗಡೆ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಂಪಾದಕರು, ಕನ್ನಡ ಮಾಸಪತ್ರಿಕೆ. ನಾವು ಕಳೆದ ಹಲವಾರು ವರ್ಷಗಳಿಂದ ಈ ಕೆರೆಯ ಬಗ್ಗೆ ಹೋರಾಟಗಳನ್ನು ಮಾಡಿಕೊಂಡೇ ಬರ್ತಾಯಿದ್ದೀವಿ. ಆದರೆ ಯಾವ ಹೋರಾಟಗಳು ಇದುವರೆಗೂ ಫಲಕಾರಿ ಆಗ್ತಾಯಿಲ್ಲ. ಯಾಕಂತ ಹೇಳಿದ್ರೆ ನಮ್ಮನ್ನು ಆಳ್ತಕ್ಕಂಥವ್ರು ಮತ್ತು ಜನಪ್ರತಿನಿಧಿಗಳು ಸರಿಯಾದ ರೀತಿಯಲ್ಲಿ ನಮಗೆ ಸ್ಪಂದನೆ ಮಾಡ್ತಾಯಿಲ್ಲ. ಮತ್ತು ಈ ಇಲಾಖೆ ಕೂಡ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ, ಅಸಡ್ಡೆಯನ್ನು ತೋರಿರೋದ್ರಿಂದ ಇವತ್ತು ಈ ಕೆರೆ ಇಷ್ಟೊಂದು ಕಲುಷಿತವಾಗಲಿಕ್ಕೆ ಕಾರಣ. ಇನ್ನು ಮುಂದಾದರೂ ಈ ಕೆರೆಯನ್ನು ಸ್ವಚ್ಛತೆಗೆ ಮತ್ತು ಇಲ್ಲಿನ ಇರ್ತಕ್ಕಂಥ ಎಲ್ಲ ಈ ಸೊಪ್ಪನ್ನು ತೆಗೀಲಿಕ್ಕೆ ಮುಂದಾಗಬೇಕು ಅಂತೇಳಿ ಮನವಿ ಮಾಡಿಕೊಂಡು.